ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಗೆ ಮತ್ತೆ ಎಲ್ಲರಿಗೂ ಸ್ವಾಗತ. ಯುವರಾಜ ಪಟ್ಟಕ್ಕೆ ಏರಿದ ಸ್ವಲ್ಪ ದಿನದಲ್ಲೇ ಯುಧಿಷ್ಠಿರ ಮತ್ತು ಅವನ ತಮ್ಮಂದಿರು ತುಂಬ ಜನಪ್ರಿಯರಾಗ್ತಾರೆ. ಅವರ ಜನಪ್ರಿಯತೆ ಧೃತರಾಷ್ಟ್ರನಿಗೆ ಮತ್ತು ಅವನ ಮಕ್ಕಳಿಗೆ ಸಹಿಸೋಕ್ಕೆ ಆಗದ ಹಾಗೆ ಆಗಿ ತುಂಬ ಹೊಟ್ಟೆ ಕಿಚ್ಚಿಂದ ಅವರು ನರಳಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಏನಾದರೂ ಒಂದು ಬೇರೆ ಉಪಾಯವನ್ನು ಹೂಡಬೇಕು ಅಂತ ಯೋಚನೆ ಮಾಡಿ ಒಂದು ಷಡ್ಯಂತ್ರವನ್ನು ರೂಪ ಮಾಡಿಕೊಂಡು ಧೃತರಾಷ್ಟ್ರ ಏನು ಮಾಡ್ತಾನೆ, ಯುಧಿಷ್ಠಿರನಿಗೆ ಹೇಳಿ ಕಳಿಸ್ತಾನೆ. ಯುಧಿಷ್ಠಿರ ಹಿರಿಯ ಅವನು, ಹಾಗೆ ಅವನ ಮನಸ್ಸು ದೊಡ್ಡದಾಗಿರುತ್ತೆ. ಆದರೂ ಕೂಡ ಅವನು ತನ್ನ ದೊಡ್ಡಪ್ಪ ಹೇಳಿ ಕಳಿಸಿದ್ರು ಅಂತ ಹೇಳಿಬಿಟ್ಟು ಅಲ್ಲಿಗೆ ಬರ್ತಾನೆ. ಬಂದು ಏನು ಅಂತ ಎಲ್ಲ ಕೇಳ್ತಾನೆ. ಆವಾಗ ಮತ್ತೆ ಆ ಧೃತರಾಷ್ಟ್ರ ತನ್ನ ಮಗನ ಪರವಾಗಿ ಮಾತಾಡ್ತಾನೆ. ಅವನಿಗೆ ತುಂಬ ಹಠ ಮಾ ಹಠ ಮಾರಿ ಸ್ವಭಾವ ಇದೆ, ಹಾಗಾಗಿ ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ಅವನು ನಿಮಗೆಲ್ಲರಿಗೂ ತಿರುಗಿ ಬಿದ್ದುಬಿಟ್ಟಿದ್ದಾನೆ, ಹಾಗಂತ ನಿಮಗೂ ನಾನು ಅನ್ಯಾಯ ಮಾಡಲಿಕ್ಕೂ ನನ್ನ ಕೈಲಿ ಸಾಧ್ಯ ಇಲ್ಲ. ಇದನ್ನು ಹೀಗೆ ಬಿಟ್ಟರೆ ಹಸ್ತಿನಾವತಿನೇ ಪೂರ್ತಿ ಎರಡು ಯುದ್ಧ ಶಿಬಿರಗಳಾಗಿ ಹೋಗ್ಬಿಡುತ್ತೆ, ನನಗೆ ಆ ಭಯ ಇದೆ ಅಂಥೇಳಿ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಆಯಿತು, ನಿಮ್ಮ ವಿಶ್ವಾಸವನ್ನು ಪಡೀಲಿಕ್ಕೆ ನಾನು ಏನು ಮಾಡಬೇಕು ಹೇಳಿ, ಹಾಗೆ ದುರ್ಯೋಧನನಿಗೂ ಕೂಡ ನಮ್ಮಲ್ಲಿ ನಂಬಿಕೆ ಬರಬೇಕು, ನಾವೇನು ಮಾಡಬೇಕು ಹೇಳಿ ಅಂಥೇಳಿ ಕೇಳ್ತಾನೆ. ಆಗ ಆ ಮಾತುಕತೆ ನಡೆಯುವಾಗ ಅಲ್ಲೇ ಭೀಷ್ಮ ಕೂತಿರ್ತಾನೆ. ಅವನು ಏನೊಂದು ಮಾತಾಡಿರಲ್ಲ, ಏಕೆಂದರೆ ಅವನಿಗೆ ಧೃತರಾಷ್ಟ್ರನ ಮೇಲೆ ತುಂಬ ಸಿಟ್ಟು ಬಂದಿರುತ್ತೆ. ಏಕೆಂದರೆ ತುಂಬ ಒಂದು ಹೇಳಿದ ಹಾಗೆ ಕೇಳ್ತಾ ಇದ್ದಾನೆ, ಅದು ಮಗ ಹೇಳಿದ ಹಾಗೆ ಕೇಳ್ತಿದ್ದಾನೆ, ಪಾಂಡವ ಪುತ್ರರಿಗೆ ತುಂಬ ಮೋಸ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಅವರು ಬಂದಿರ್ತಾರೆ. ಅದು ನಿಜ ಕೂಡ ಆಗಿರುತ್ತೆ. ಆಗ ಅವ್ರಿಗೆ ಏನು ಮಾಡಬೇಕು ಹೇಳಿ, ನಾವು ಏನು ಮಾಡಿದ್ರೆ ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಬರುತ್ತೆ ಅಂತ ಯುಧಿಷ್ಠಿರ ಕೇಳ್ತಾನೆ. ಆಗ ಆ ಧೃತರಾಷ್ಟ್ರ ಹೇಳ್ತಾನೆ, ಅವ್ರಿಗೆ ಸೈನ್ಯದ ಬಲ ಇಲ್ಲ, ಹಾಗಾಗಿ ನೀವು ಅವರನ್ನು ಕೊಲ್ಲಬಹುದು ಅನ್ನೋ ಒಂದು ಭಯ ಅವ್ರಿಗಿದೆ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಅದ್ಯಾಕೆ ಹಾಗೆ ತಿಳ್ಕೊಂಡಿದ್ದಾರೆ ಅವರು, ನಮ್ಮ ಹತ್ರ ಆ ಥರ ಯೋಚನೆಗಳು ಯಾವುದೂ ಇಲ್ಲ, ಬಹುಶಃ ನಮ್ಮನ್ನೇ ಕೊಲ್ಲಬೇಕು ಅಂತ ಅವರು ಯೋಚನೆ ಮಾಡ್ತಾ ಇರಬಹುದು ಅಂಥೇಳಿ ಹೇಳ್ತಾನೆ. ಇಷ್ಟನ್ನೆಲ್ಲ ಮಾತಾಡುವಾಗ ಕೂಡ ಯುಧಿಷ್ಠಿರ ಯಾವುದೋ ಒಂದು ದಿನನಿತ್ಯದ ಸಾಧಾರಣವಾದ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದಾನೇನೋ ಅನ್ನೋ ಹಾಗೆ ಯಾವುದೇ ಉದ್ವೇಗ ಇಲ್ಲದ ಹಾಗೆ ಚರ್ಚೆ ಮಾಡ್ತಾನೆ. ಆಮೇಲೆ ಮುಂದಕ್ಕೆ ಹೇಳ್ತಾನೆ, ಆಯಿತು, ನೀವು ಹೇಳ್ದಾಗ ಕೇಳ್ತೀವಿ, ನಿಮ್ಮ ತೀರ್ಪನ್ನು ನೀವು ಹೇಳಿ, ನಾವು ಈಗ ಅವರಿಂದ ನಮ್ಮ ಆತ್ಮರಕ್ಷಣೆಯನ್ನು ಮಾಡಿಕೊಳ್ಳೋಣ ಅಥವಾ ಸಂರಕ್ಷಣೆಯನ್ನೇ ಮಾಡಿಕೊಳ್ಳದೆ ಅವರಿಗೆ ನಾವು ಗುರಿ ಆಗಬೇಕಾ, ನಿಮಗೆ ಯಾವ್ದು ಇಷ್ಟ ಇದೆ ಅಂತ ಹೇಳಿಬಿಟ್ಟು ಯುಧಿಷ್ಠಿರ ಕೇಳ್ತಾನೆ. ಆಗ ಅಷ್ಟೊತ್ತು ಮೌನವಾಗಿದ್ದ ಭೀಷ್ಮರು ದೃಢವಾಗಿ ಮತ್ತು ನಿರ್ಧಾರಪೂರ್ವಕವಾಗಿ ಹೇಳ್ತಾರೆ. ಏನಂತ ಅಂದರೆ, ಸಂರಕ್ಷಣೆ ಮಾಡಿಕೊಳ್ಳೇಬೇಕು ನೀವು, ನನ್ನ ಪಾಂಡುವಿನ ಮಕ್ಕಳು ಸುಮ್ಮನೆ ಹೇಗಂದ್ರೆ ಹಾಗೆ ಕೊಲೆ ಆಗಬೇಕಾ? ಏನು ಬೇಡ, ನೀವು ನಿಮ್ಮ ಆತ್ಮರಕ್ಷಣೆಯನ್ನು ನೀವು ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಅವರ ಈ ಹರಿತವಾದ ಮಾತಿನಿಂದ ಅಲ್ಲಿದ್ದವ್ರಿಗೆಲ್ಲ ಸಿಡಿಲು ಬಂದು ಎರಗಿದ ಹಾಗೆ ಆಗತ್ತೆ. ಸ್ವಲ್ಪ ಹೊತ್ತು ಯಾರೂ ಮಾತಾಡಲ್ಲ, ಎಲ್ಲರೂ ಭೀಷ್ಮರನ್ನೇ ನೋಡ್ತಾ ಕೂತಿರ್ತಾರೆ. ಆಗ ಆ ಧೃತರಾಷ್ಟ್ರ ಏನು ಮಾಡ್ತಾನೆ, ಕುರುಡು ಕಣ್ಣನ್ನು ಆ ಕಡೆ ಈ ಕಡೆ ತಿರುಗಿಸ್ಕೊತ, ಮಗು ಯುದ್ಧ ವಿರಸಗಳ ಮಾತು ಬೇಡ, ಇದೆಲ್ಲ ಸರಿಯಾಗಲ್ಲ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಆಯಿತು, ಈ ವಿರಸ ಕಲಸ ಕಲಹವನ್ನು ತಪ್ಪಿಸ್ಬೇಕು ಅಂದರೆ ನಾವೇನು ಮಾಡಬೇಕು ಹೇಳಿ ಅಂತ. ಅವನ ಮಾತನ್ನು ಇದುವರೆಗೂ ಕೇಳ್ತಾ ಇದ್ದ ತಾತ ಸಹಾನುಭೂತಿಯಿಂದ ಅವನ ಕಡೆಗೆ ನೋಡ್ತಾರೆ ಮತ್ತು ಹೇಳ್ತಾರೆ, ನೋಡು, ನನ್ನ ಪ್ರಿಯ ತಮ್ಮನ ಮಗನ ಮಾತು ಇದು, ಎಷ್ಟು ಉನ್ನತ ಗುಣಿಯಾಗಿದ್ದ ನನ್ನ ತಮ್ಮ, ಅವನ ಮಗ ನೀನು, ನೀನು ಕೂಡ ಅವನ ಹಾಗೇ ಮಹೋನ್ನತವಾದ ಗುಣವನ್ನು ಹೊಂದಿರೋನು ಅಂತ ಯುಧಿಷ್ಠಿರನ ಬಗ್ಗೆ ಒಂದು ಆದರಪೂರ್ವಕವಾಗಿ ನೋಡ್ಕೊತ ಹೇಳ್ತಾರೆ. ಯುಧಿಷ್ಠಿರ ಈಗ ಸಹಾಯಕ್ಕೋಸ್ಕರ ತಾತನ ಕಡೆ ನೋಡೋದೂ ಇಲ್ಲ, ಹಾಗೆ ನಿಶ್ಚಯಕ್ಕೆ ಬರೋಕ್ಕೆ ತಡನೂ ಮಾಡೋದಿಲ್ಲ. ಎಂಥ ತ್ಯಾಗ ಮಾಡೋಕ್ಕೂ ಕೂಡ ಅವನು ಸಿದ್ಧವಾಗಿರ್ತಾನೆ. ಮತ್ತು ಆ ದೊಡ್ಡಪ್ಪ ಅಂದರೆ ಆ ರಾಜನ ಕಡೆ ನೋಡ್ಕೊಂಡು ಹೇಳ್ತಾನೆ, ಪ್ರಭು, ಒಂದು ಸತಿ ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ, ನಿಮ್ಮ ಅಪ್ಪಣೆಯನ್ನು ನಾವು ಪಾಲಿಸ್ತೀವಿ, ಯುವರಾಜ ಪದವನ್ನು ಬಿಟ್ಟು ಬಿಡಲ, ನಿಮಗೆ ಒಪ್ಪಿಗೆ ಅಂದರೆ ನಿಮ್ಮ ಒಪ್ಪಿಗೆ ಪಡ್ಕೊಂಡು ತಾತ ಅದನ್ನು ಕೊಟ್ಟರು, ನಾನು ಅದಕ್ಕೆ ಆಸೆ ಪಟ್ಟಿರಲಿಲ್ಲ, ನಾನು ಕೇಳೂ ಇರಲಿಲ್ಲ. ನೀವಾಗ ನೀವು ಹೇಳಿದ್ರಿಂದ, ತಾತ ಅವರು ಹೇಳಿದ್ರಿಂದ ನಾನು ಈ ಪಟ್ಟಕ್ಕೆ ಬಂದೆ. ಈಗ ನಿಮಗೆ ಬೇಡ ಅನಿಸಿದ್ರೆ ಬೇಕಾದ್ರೆ ಹಿಂದಕ್ಕೆ ತಗೊಳ್ಳಿ, ನಾಳೆನೇ ದುರ್ಯೋಧನನಿಗೆ ಯುವರಾಜನ ಪಟ್ಟವನ್ನು ಕಟ್ಟಿ ಅವನು ಸಂತೋಷವಾಗಿರಲಿ, ನೀವು ಸಂತೋಷವಾಗಿರಿ ಅಂತ ಹೇಳ್ತಾನೆ. ಇಷ್ಟು ಕೇಳಿ ದೊರೆ ಬಹಳ ದುಃಖ ಆಯಿತು ತನಗೆ ಅನ್ನೋಂಗೆ ದೂರ್ ದೀರ್ಘವಾದ ಒಂದು ನಿಟ್ಟುಸಿರನ್ನು ಬಿಡ್ತಾನೆ. ಇಲ್ಲಪ್ಪ, ಅಲ್ಲಿಗೆ ಕತೆ ಮುಗಿಯೋದಿಲ್ಲ, ಏಕೆಂದರೆ ಅವನನ್ನು ಯುವರಾಜನನ್ನಾಗಿ ಮಾಡಿಬಿಡ್ಬೋದು, ಆದರೆ ಪ್ರಜೆಗಳೆಲ್ಲರೂ ನಿನ್ನನ್ನು ಮತ್ತು ನಿನ್ನ ತಮ್ಮಂದ್ರನ್ನ ಜನ ಬಹಳ ಪ್ರೀತಿಸ್ತಾರೆ, ನೀನು ಧರ್ಮದ ಅವತಾರ ಅಂತ ಹೇಳ್ಬಿಟ್ಟು ನಿನ್ನನ್ನು ಪೂಜೆ ಮಾಡ್ತಾರೆ. ದುರ್ಯೋಧನ ನಿನ್ನ ಸ್ಥಾನವನ್ನು ಹಾಗೆ ಆಕ್ರಮಿಸ್ಕೊಂಡ್ರೆ ಜನ ಅವನ ಮೇಲೆ ತಿರುಗಿ ಬೀಳ್ತಾರೆ ಅಂತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಸರಿ, ನೀವೀಗ ಮನಸ್ಸು ಬಿಚ್ಚು ಮಾತಾಡಿ, ನಾವೇನು ಮಾಡಬೇಕು ಹೇಳಿ. ಈ ಭರತ ಚಕ್ರವರ್ತಿಯ ರಾಜವಂಶವನ್ನು, ಅದರ ಗೌರವವನ್ನು ಕಾಪಾಡೋದು ನಮ್ಮ ಪ್ರಥಮ ಕರ್ತವ್ಯ ಅಂಥೇಳಿ ಧರ್ಮರಾಯ ಹೇಳ್ತಾನೆ. ಆಗ ಆ ಕುರುಡು ದೊರೆ ಹೇಳ್ತಾನೆ, ನೋಡು, ದುರ್ಯೋಧನ ನಿಮ್ಮನ್ನು ಹಸ್ತಿನಾಪುರದಲ್ಲಿ ಶಾಂತವಾಗಿ ಬಾಳಲಿಕ್ಕೆ ಬಿಡೋದಿಲ್ಲ, ಅದೇ ನನಗೆ ಬಂದಿರೋ ಕಷ್ಟ ಅಂತ. ಆಗ ಯುಧಿಷ್ಠಿರ ನಗ್ತಾನೆ, ನಿಮ್ಮ ಕಷ್ಟವನ್ನು ನಾನು ಪರಿಹಾರ ಮಾಡ್ತೀನಿ ಅಂತ ಹೇಳಿಬಿಟ್ಟು ಒಂದು ಕೆಲಸ ಮಾಡೋಣ, ನಮ್ಮನ್ನು ಹಸ್ತಿನಾಪುರದಿಂದ ಹೋಗಿ ಅಂತ ತಾನೇ ನೀವು ಹೇಳ್ತಾ ಇರೋದು, ಎಲ್ಲಿಗೆ ಹೋಗ್ಬೇಕು ನಾವು? ಕಾಡಿಗೆ ಹೋಗೋಣವಾ? ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾನೆ. ಆಗ ಆ ದೊರೆಗೆ ಗಾಬರಿ ಆಗುತ್ತೆ, ಇಷ್ಟು ನೇರವಾಗಿ ಇವನು ಹೇಳ್ತಾ ಇದ್ದಾನಲ್ಲ ಅಂತ. ಆಮೇಲೆ ಅಜ್ಜನ ಭಯನೂ ಕೂಡ ಇರುತ್ತೆ ಅವನಿಗೆ. ಇಲ್ಲ ಇಲ್ಲ, ಹಾಗೆಲ್ಲ ಮಾಡಬೇಡಿ, ಒಂದು ಕೆಲವು ತಿಂಗಳು ನೀವು ವಾರಣಾವತಕ್ಕೆ ಹೋಗಿ ಬನ್ನಿ, ಅಲ್ಲಿ ಒಂದು ದೊಡ್ಡದೊಂದು ಉತ್ಸವ ನಡೀತಾ ಇದೆ, ತುಂಬ ಸಂಭ್ರಮದಿಂದ ನಡೆಯುತ್ತಲ್ಲಿ, ಸಾವಿರಾರು ಜನರು ಕೂಡ ಅಲ್ಲಿಗೆ ಬಂದಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ದಿವಸ ನೀವು ವಿಶ್ರಾಂತಿ ತಗೊಳ್ಳಿ, ಏಕೆಂದರೆ ನೀವು ಬಹಳ ದಣದಿದ್ದೀರಾ, ಕೆಲವು ತಿಂಗಳು ನೀವು ಹೊರಟೋಗ್ಬಿಟ್ರೆ ಅವರ ಸಂಶಯ ಅಳಿಯುತ್ತೆ ಜನಕ್ಕೆ. ಅಂದರೆ ಜನರು ಏನು ಅಂದ್ಕೊತಾರೆ ಅಂದರೆ, ವಿಶ್ರಾಂತಿ ತಗೊಳ್ಳೋಕ್ಕೆ ನೀವು ಹೋಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ಮಗನನ್ನು ಅವರು ಒಪ್ಕೊತಾರೆ, ನೀವು ಆಮೇಲೆ ಹಸ್ತಿನಾಪುರಕ್ಕೆ ಬನ್ನಿ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಆಯಿತು ದೊಡ್ಡಪ್ಪ, ನಾವು ಏನು ಮಾಡಬೇಕು ಅಂತ ನಿಮ್ಗೆ ಆಸೆ ಇದೆ ಅಂತ ನನಗೆ ಅರ್ಥ ಆಯಿತು, ನಿಮ್ಮ ಇಚ್ಛೆನೇ ನಮ್ಮ ಇಚ್ಛೆ, ನನ್ನ ಪದವಿನೂ ಬಿಡ್ತೀನಿ ನಾನು, ನನ್ನ ಜೊತೆಗೆ ನನ್ನ ತಮ್ಮಂದರು ಮತ್ತು ನನ್ನ ತಾಯಿನೂ ಕರ್ಕೊಂಡು ನಾನು ನಾಳಿದ್ದೇನೆ ವಾರಣಾವತಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಇದನ್ನು ಕೇಳಿ ಆ ಧೃತರಾಷ್ಟ್ರನಿಗೆ ದೊಡ್ಡ ಭಾರ ಇಳಿದ ಹಾಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಮತ್ತೆ ಮಾತು ಮುಂದುವರಿಸ್ತಾನೆ ಅವನು, ಅಲ್ಲಿ ಒಂದು ಹೊಸ ಅರಮನೆ ಕಟ್ಟಿಸಿದ್ದೀವಿ ನಿಮಗೋಸ್ಕರ, ಅಲ್ಲಿ ಹಾಯಾಗಿರಿ, ಆದರೆ ನಿನ್ನ ತಮ್ಮ ಭೀಮ ಮತ್ತು ಅರ್ಜುನರು ಅಲ್ಲಿ ಹೋಗೋಕೆ ಒಪ್ತಾರಾ? ಅವ್ರೇನಾದರೂ ತೊಂದರೆ ಕೊಡಬಹುದಲ್ವ ನನ್ನ ಮಗನಿಗೆ ಅಂತ ಕೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಇಲ್ಲ, ಅವರು ಹೋಗೋಕ್ಕೆ ಇಷ್ಟಪಡೋದಿಲ್ಲ, ಪ್ರತಿಭಟಿಸ್ತಾರೆ, ಆದರೆ ನಾವೆಲ್ಲರೂ ನಿಮ್ಮ ಅಪ್ಪಣೆ ಪಾಲಿಸ್ತೀವಿ, ಇದ್ರ ಬಗ್ಗೆ ಭರವಸೆ ಇರಲಿ ನಿಮಗೆ ಅಂತ ಯುಧಿಷ್ಠಿರ ಹೇಳ್ತಾನೆ. ಇಷ್ಟೆಲ್ಲ ಕೇಳಿ ಆ ಧೃತರಾಷ್ಟ್ರನಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಗ ಅವನನ್ನು ಹೊಗಳಲಿಕ್ಕೆ ಶುರು ಮಾಡ್ತಾನೆ. ನೀನು ತುಂಬ ಉನ್ನತವಾದ ಗುಣ ಇರುವಂತಹವನು, ನಿಮ್ಮ ಅಪ್ಪನೂ ಹೀಗೆ ಇದ್ದ, ತುಂಬ ವಿಶಾಲ ಹೃದಯದ ಸಹೋದರನಾಗಿದ್ದ, ದೊಡ್ಡದೊಂದು ಆತಂಕದಿಂದ ಕುರುವಂಶವನ್ನು ನೀನು ಕಾಪಾಡಿದ್ಯಪ್ಪ ಅಂಥೇಳಿ ಹೇಳ್ತಾನೆ. ಯುಧಿಷ್ಠಿರನಿಗೆ ರಾಜಸನ್ನಿಧಿಯನ್ನು ಬಿಟ್ಟು ಹೊರಟು ಬಿಡಬೇಕು ಅನ್ನೋ ಆತರ ಬಂದುಬಿಡುತ್ತೆ. ಆ ದೊರೆಯ ಕಾಲನ್ನು ಮುಟ್ತಾನೆ, ಪ್ರಭು ಆಶೀರ್ವಾದ ಮಾಡಿ ಅಂತಾನೆ. ಆಮೇಲೆ ಅಲ್ಲೇ ಇದ್ದ ಅಜ್ಜ ಭೀಷ್ಮರಿಗೆ ನಮಸ್ಕಾರ ಮಾಡ್ತಾನೆ. ಅಲ್ಲಿವರೆಗೂ ನಿಶ್ಚಲರು ನಿಷ್ಠುರರು ಆಗಿದ್ದ ಅಜ್ಜ ಅವನನ್ನು ನೆಲದಿಂದ ಮೇಲಕ್ಕೆತ್ಕೊಂಡು ತಬ್ಕೊತಾರೆ. ಮಗು, ನಿನ್ನ ಧರ್ಮದ ಮೂರ್ತಿಯಪ್ಪ, ನಿನ್ನನ್ನು ಮತ್ತು ನಿನ್ನ ತಮ್ಮಂದ್ರನ್ನು ದೇವರು ಕಾಪಾಡಲಿ, ಕೃಪೆ ತೋರಲಿ ಅಂತ ಹೇಳಿಬಿಟ್ಟು ಭೀಷ್ಮರು ಯುಧಿಷ್ಠಿರನ ನೆತ್ತಿಯನ್ನು ಮೂಸ್ತಾರೆ. ಅವರ ಕಣ್ಣಿನಿಂದ ಕಂಬನಿ ಕೆನ್ನೆ ಮೇಲೆ ಹರಿದು ಬರುತ್ತೆ. ಆ ಕಣ್ಣಿನ ಹನಿಯಲ್ಲಿ ಅವರ ನಿಸ್ಸಹಾಯಕತೆ, ಸಹಾನುಭೂತಿ, ಬೇಸರ ಎಲ್ಲೂ ಕಂಡು ಬರುತ್ತವೆ. ಯುಧಿಷ್ಠಿರನಿಗೆ ಇದನ್ನು ನೋಡಿಬಿಟ್ಟು ತುಂಬ ದುಃಖ ಆಗುತ್ತೆ. ಅವನು ಕೂಡ ಗದ್ಗದ ಕಂಠನಾಗ್ತಾನೆ. ಇನ್ನು ಈ ಕಡೆ ದ್ವಾರಕೆಯಿಂದ ಹಸ್ತಿನಾವತಿಗೆ ಕೃಷ್ಣನ ಸಂಗಡ ಯುಯುಧಾನ ಅಂದರೆ ಸತ್ಯಕನ ಮಗ ಸಾತ್ಯಕಿ ಅಂತ ಹೇಳ್ತೀವಲ್ಲ, ಅವನಿಗೆ ಎರಡು ಹೆಸರು, ಯುಯುಧಾನ ಮತ್ತು ಸಾತ್ಯಕಿ ಅಂತ. ಅವನು ಮೇಲ್ವಿಚಾರಿಕೆಯಲ್ಲಿ ಆ ಪ್ರಯಾಣಕ್ಕೆ ಇವರೆಲ್ಲರೂ ಹೊರಟಿರ್ತಾರೆ. ಸಾತ್ಯಕಿ ಅಥವಾ ಯುಯುಧಾನ ಉತ್ತಮ ಅತಿರಥನಾಗಿರ್ತಾನೆ. ಯಾದವ ರಥಿಕರ ತಂಡಕ್ಕೆ ಅವನು ದಳವಾಯಿ ಆಗಿರ್ತಾನೆ. ಪ್ರತಿಯೊಂದು ರಥಕ್ಕೂ ಕೂಡ ಒಬ್ಬ ಸಹಾಯಕ, ಒಬ್ಬ ಸಾರಥಿ, ರಥಕ್ಕೆ ಕಟ್ಟಿರೋ ಕುದುರೆಗಳು, ಅಲ್ಲದೆ ಆ ಯುದ್ಧದಲ್ಲಿ ಹಿಂಚೂಣಿಯಾಗಿ ಎರಡೆರಡು ಹೆಚ್ಚಿನ ಕುದುರೆಗಳಿರುತ್ತೆ. ಅಂದರೆ ಮುಂದಿರೋ ಕುದುರೆಗಳಿಗೆ ಸಾಕಾದಾಗ ಹಿಂದಿರೋ ಎರಡು ಕುದುರೆಯನ್ನು ಕಟ್ಕೊಳ್ಳೋದು, ಮತ್ತು ಅವಕ್ಕಿಬ್ಬರು ಸಹ ಸವಾರರು. ಪ್ರತಿ ಕುದುರೆಗೂ ಕೂಡ ಒಬ್ಬ ಆರೈಕೆಗಾರ, ಅದಕ್ಕೆ ಸಾಕಾದಾಗ ಅದನ್ನು ತಿಕ್ಕಿ ತೊಳೆದು ನೋಡ್ಕೊಳ್ಳೋನು. ಈ ಥರ ಒಂದು ತಂಡ ಎಲ್ಲನೂ ಕೂಡ ದ್ವಾರಕೆಯಿಂದ ಹಸ್ತಿನಾವತಿ ಕಡೆಗೆ ಹೋಗ್ತಾ ಇರುತ್ತೆ. ಜೊತೆಗೆ ಆಹಾರ ಪದಾರ್ಥಗಳನ್ನು ಇಟ್ಕೊಂಡು ಎತ್ತಿನ ಗಾಡಿಗಳಲ್ಲಿ ಹಲವಷ್ಟು ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಈ ದಾರಿನಲ್ಲಿ ಚೇಕಿತಾನ ಅಂತ ಒಬ್ಬ ಯಾದವ ಪ್ರಮುಖ ಇರ್ತಾನೆ. ಅವನದೊಂದು ಊರು ಪುಷ್ಕರ ತೀರ್ಥ ಅಂತ. ಆ ಪುಷ್ಕರ ತೀರ್ಥಕ್ಕೆ ಈ ಪರಿವಾರ ಬಂದು ನಿಂತ್ಕೊಳ್ಳುತ್ತೆ. ಆಗ ಅಲ್ಲೊಂದು ದೊಡ್ಡ ಪಟ್ಟಣವೇ ಆಯ್ತೇನೋ ಅನ್ನೋ ಹಾಗೆ ಅನ್ನಿಸ್ತಿರುತ್ತೆ. ಅಷ್ಟೊಂದು ಜನ ದ್ವಾರಕೆಯಿಂದ ಹಸ್ತಿನಾವತಿ ಕಡೆಗೆ ಹೊರಟಿರ್ತಾರೆ. ಆ ಬಯಲಿನಲ್ಲಿ, ಆ ಪಾಳೆಯದಲ್ಲಿ ಮಧ್ಯದಲ್ಲಿ ಕೃಷ್ಣನ ರಥ ಇರುತ್ತೆ. ಅದರ ಮೇಲೆ ಗರುಡನ ಬಾವುಟ ಹಾರ್ತಾ ಇರುತ್ತೆ. ಮೂರು ವರ್ಷದ ಹಿಂದೆ ಯಾವ ದಾರಿಯಿಂದ ಇವರು ಸೌರಾಷ್ಟ್ರಕ್ಕೆ ಓಡಿ ಹೋಗಿದ್ರೋ ಅದೇ ದಾರಿಯಲ್ಲಿ ಈಗ ಪ್ರಯಾಣ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈಗ ಆ ದಾರಿ ಅವ್ರಿಗೆ ಚೆನ್ನಾಗಿ ರೂಢಿಗೆ ಬಂದುಬಿಟ್ಟಿರುತ್ತೆ. ಪ್ರಯಾಣಿಕರ ತಂಡಗಳು ಓಡಾಡಿ ಅಲ್ಲಿ ದಾರಿ ಹೆದ್ದಾರಿ ಆಗೋಗಿರುತ್ತೆ. ಮರಳುಗಾಡಲ್ಲಿ ಆ ದಾರಿ ಹಾಯ್ಕೊಂಡು ಬರ್ತಿರುತ್ತೆ. ಹಾಗಾಗಿ ಅಲ್ಲಲ್ಲಿ ತಂಗಲಿಕ್ಕೆ ಅಂತ ವಸತಿಗೆ, ಬಾಯಾರಿಕೆಗೆ ನೀರು ಇವೆಲ್ಲದರ ವ್ಯವಸ್ಥೆಯನ್ನು ಮಾಡಿರ್ತಾರೆ ಮೊದಲೇ. ದಾರಿಯಲ್ಲಿ ಕೆಲವಾರು ಹಳ್ಳಿಗಳು ಕೂಡ ಹುಟ್ಟುಕೊಂಡಿರುತ್ತೆ. ಪ್ರಯಾಣಿಕರಿಗೆ ರಕ್ಷಣೆಯನ್ನು ಒದಗಿಸಬೇಕು ಅಂದ್ಬಿಟ್ಟು ಅಕ್ಕಪಕ್ಕದ ರಾಜರು ಅಲ್ಲಲ್ಲಿ ತಮ್ಮ ಪಂಜಿನ ಶಿಬಿರಗಳನ್ನು ಸ್ಥಾಪನೆ ಮಾಡಿರ್ತಾರೆ. ಈ ದಾರಿಯ ಕೆಲವು ಭಾಗ ಸಾಲ್ವರಾಜನ ರಾಜ್ಯದಲ್ಲಿ ಇರುತ್ತೆ. ಅವನು ಒಂಟೆ ಮತ್ತು ರಥಗಳ ಬಲ ಮುರಿದೋಗಿರೋದ್ರಿಂದ ಈಗ ಅವನು ಜರಾಸಂಧನ ಒಂದು ಸಂಘವನ್ನು ಬಿಟ್ಟು ಯಾದವರ ಜೊತೆ ಸಂಧಿ ಮಾಡಿಕೊಂಡಿರ್ತಾನೆ. ಯಾದವರ ಪ್ರಾಬಲ್ಯವನ್ನು ಕಂಡು ಅವನು ಹೆದರ್ಕೊಂಡು ಹೋಗಿರ್ತಾನೆ. ಹಾಗಾಗಿ ಒಬ್ಬ ಗೆಳೆಯನೇನೋ ಕೃಷ್ಣ ಅನ್ನೋ ಹಾಗೆ ಸಾಲ್ವ ಕೃಷ್ಣನಿಗೆ ಆತಿಥ್ಯವನ್ನು ಕೂಡ ನೀಡಿರ್ತಾನೆ. ಇನ್ನು ಈ ಕೃಷ್ಣ ಏನು ಮಾಡ್ತಾನೆ, ಉದ್ಧವನಿಗೆ ಪುಷ್ಕರ ತೀರ್ಥಕ್ಕೆ ನೀನು ಬಾ ಅಂದ್ಬಿಟ್ಟು ಹಸ್ತಿನಾಪುರಕ್ಕೆ ಕುದುರೆ ಸವಾರರನ್ನು ಅಟ್ಟಿ ಒಂದು ಸಂದೇಶವನ್ನು ಕಳಿಸಿರ್ತಾನೆ. ಅದರ ಹಾಗೆ ಒಂದು ಸಂಜೆ ಉದ್ಧವ ಅಲ್ಲಿಗೆ ಬರ್ತಾನೆ. ಉಸಿರು ಎಳೆಯೋಕ್ಕೂ ಬಿಡುವಿಲ್ಲದೆ ಇರೋನ ಹಾಗೆ ದೀರ್ಘಕಾಲದ ಪ್ರಯಾಣದಿಂದ ಬಳಲಿ ಬೆಂಡಾಗಿರ್ತಾನೆ. ಬಂದವನೇ ಮೊದಲು ಕೃಷ್ಣನನ್ನು ಆಲಂಗಿಸ್ಕೊತಾನೆ. ಅವನನ್ನು ಬರಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ಕೃಷ್ಣ ಕಾಯ್ತಾನೇ ಇರ್ತಾನೆ. ಉದ್ಧವ ಬಂದಿದ್ದ ರಥದ ಕುದುರೆಗಳ ಬಾಯಲ್ಲಿ ನೊರೆ ಬರ್ತಿರುತ್ತೆ. ಏಕೆಂದರೆ ಇವನು ಅಷ್ಟು ಆತುರ ಆತುರದಿಂದ ಓಡಿ ಬರ್ತಾ ಇರ್ತಾನೆ. ಇವನ ಜೊತೆ ಇದ್ದ ಪರಿವಾರ ಇವನ ಸಮಕ್ಕೆ ಬರಲಾರ್ದೆ ಇನ್ನು ಒಂದು ದಿನದ ಪ್ರಯಾಣದಷ್ಟು ಹಿಂದೆ ಇರ್ತಾರೆ. ಇವನು ಇಷ್ಟೊಂದು ಆತುರದಲ್ಲಿ ಬಂದಿದ್ದನ್ನು ನೋಡಿ ಆ ಗುರು ಸಂದೀಪನಿಗಳ ಮುಖ್ಯ ಶಿಷ್ಯ ಆಚಾರ್ಯ ಶ್ವೇತಕೇತು ಮತ್ತು ಸಾತ್ಯಕಿ ಇಬ್ರಿಗೂ ಆಶ್ಚರ್ಯ ಆಗುತ್ತೆ. ಏನೋ ಅನಾಹುತ ಆಗಿರಬೇಕು, ಅದಕ್ಕೆ ಇವನು ಇಷ್ಟೊಂದು ಆತುರದಿಂದ ಬಂದಿಯಾನೆ ಅಂತ ಅಂದ್ಕೊಳ್ತಾರೆ. ರೂಢಿ ಹಾಗೆ ಮಾಡೋ ವಂದನೆ ಪ್ರತಿವಂದನೆಗಳು ಏನು ಮಾಡದೆ ಅವರು ಪಕ್ಕಕ್ಕೆ ಜಾಗ ಬಿಡ್ತಾರೆ. ಆಗ ಈ ಸಾತ್ಯಕಿ ಹೇಳ್ತಾನೆ, ಸಾರಿ ಉದ್ಧವ ಹೇಳ್ತಾನೆ, ಅಣ್ಣ ದೊಡ್ಡ ಒಂದು ವಿಪತ್ತು ನಮಗೆ ಬಂದು ಒದಗಿದೆ ಅಂತ. ಏನಾಯಿತು ಅಂತ ಕೇಳ್ತಾನೆ. ಪಂಚಪಾಂಡವರು ತೀರ್ಕೊಂಡ್ರು ಅಂತ ಹೇಳಿಬಿಟ್ಟು ಉದ್ಧವ ಹೇಳ್ತಾನೆ. ಏನು ಏನು ಹೇಳ್ತಾ ಇದೀಯಾ ಅಂತ ಬೆಚ್ಚಿ ಬಿದ್ದುಬಿಟ್ಟು ಆ ಗೆಳೆಯನ ತೆಕ್ಕೆಯನ್ನು ಬಿಡಿಸ್ಕೊಂಡು ಕೃಷ್ಣ ಸ್ವಲ್ಪ ಆಶ್ಚರ್ಯದಿಂದ ಕೇಳ್ತಾನೆ. ಸ್ವಲ್ಪ ಪ್ರಯಾಸ ಪಟ್ಕೊಂಡು ಧೈರ್ಯವನ್ನು ತಂದುಕೊಂಡು ಸ್ವಲ್ಪ ಉಸಿರಾಡೋವರೆಗೂ ತಡಿ ನೀನು, ಆಮೇಲೆ ಮಾತಾಡು ಅಂಥೇಳಿ ಉದ್ಧವನನ್ನು ಒಂದು ಕಡೆಗೆ ಕೂಡಿಸ್ತಾನೆ. ಅಷ್ಟೊತ್ತಿಗೆ ಉದ್ಧವ ಪೂರ್ತಿ ದಣದು ಹೋಗಿರ್ತಾನೆ. ಒಂದು ಮರದ ನೆರಳಲ್ಲಿ ಹಾಗೆ ಮಲಗುತ್ತಾನೆ. ಅವನ ಪಕ್ಕದಲ್ಲಿ ಕೂತ್ಕೊಂಡು ಕೃಷ್ಣ ತನ್ನ ತೋಳುಗಳ ನಡುವೆ ಅವನನ್ನು ಹಿಡ್ಕೊತಾನೆ. ಹತ್ತಿರದಲ್ಲಿ ಶ್ವೇತಕೇತನು ಕೂಡ ಕೂತ್ಕೊತಾನೆ. ಉದ್ಧವನಿಗೆ ಕುಡಿಲಿಕ್ಕೆ ಅಂದ್ಬಿಟ್ಟು ನೀರು ತರಕ್ಕೆ ಸಾತ್ಯಕಿ ಹೋಗ್ತಾನೆ. ಅವನು ಸ್ವಲ್ಪ ಸುಧಾರಿಸಿಕೊಂಡ ನಂತರ ಈಗ ಹೇಳು ಏನಾಯಿತು ಅಂತ ಕೃಷ್ಣ ಕೇಳ್ತಾನೆ. ಪಾಂಡವರು ತೀರ್ಕೊಂಡ್ರು ಅಂತ ಉದ್ಧವ ಮತ್ತೆ ಹೇಳ್ತಾನೆ. ವಾರಣಾವತದ ಅರಮನೆಯ ಬೆಂಕಿ ಬಿದ್ದು ಸುಟ್ಟು ಹೋಯಿತು. ಆ ಬೆಂಕಿನಲ್ಲಿ ಪಾಂಡವರು ಮತ್ತು ಕುಂತಿ ಕೂಡ ಎಲ್ಲರೂ ಸುಟ್ಟು ಹೋದರು ಅಂತ ಉದ್ಧವ ಹೇಳ್ತಾನೆ. ಕೃಷ್ಣನಿಗೆ ತನ್ನ ಧೈರ್ಯವನ್ನೆಲ್ಲ ಮತ್ತೆ ಪಡ್ಕೊಳ್ಳೋಕ್ಕೆ ಬಹಳ ಸಮಯ ಬೇಕಾಗತ್ತೆ. ಉದ್ಧವ, ನೀನು ಸುಧಾರಿಸ್ಕೊ, ನಿಧಾನವಾಗಿ ಅಲ್ಲಿ ಏನಾಯಿತು ಎಲ್ಲ ಹೇಳು ಅಂತಾನೆ. ಸಾತ್ಯಕಿ ತಂದಿದ್ದ ನೀರನ್ನು ಉದ್ಧವ ಕುಡಿತಾನೆ, ಸ್ವಲ್ಪ ಉಸಿರಾಡಂಗ ಆಗ್ತಾನೆ. ಆಮೇಲೆ ಎದ್ದು ಕೂತ್ಕೊಂಡು ದೈನ್ಯದಿಂದ ಕೃಷ್ಣನ ಹೆಗಲ ಮೇಲೆ ಕೈ ಇಡ್ತಾನೆ. ಕೃಷ್ಣ, ನಾನು ಹಸ್ತಿನಾಪುರಕ್ಕೆ ಹೋಗಿದ್ದ ದಿವಸ ನಗರದ ದ್ವಾರದಲ್ಲೇ ಭೀಮಾ ಅರ್ಜುನರು ಭೇಟಿಯಾದರು, ತಮ್ಮ ಅರಮನೆಗೆ ಕರ್ಕೊಂಡು ಹೋದರು. ಅಲ್ಲಿ ಕುಂತಿ ಅತ್ತೆನ ನೋಡಿ ನಮಸ್ಕಾರನೂ ಮಾಡಿದೆ. ಆಕೆ ನಿಮ್ಮೆಲ್ಲರ ಯೋಗಕ್ಷೇಮವನ್ನು ಕೂಡ ಕೇಳಿದ್ಲು. ಅಷ್ಟೊತ್ತಿಗೆ ಯುಧಿಷ್ಠಿರ ಮತ್ತು ನಕುಲ ಸಹದೇವರು ಬಂದರು. ಅಷ್ಟೊತ್ತಿಗೆ ಅನಿರೀಕ್ಷಿತವಾಗಿ ಅಲ್ಲಿ ವಿದುರ ಚಿಕ್ಕಪ್ಪನೂ ಬಂದರು. ಆಗ ಬಂದಿದ್ದವ್ರು ಯಾಕೆ ಅಂದರೆ ಆ ದೊರೆ ಅಂದರೆ ಧೃತರಾಷ್ಟ್ರ ದೊರೆ ಯುಧಿಷ್ಠಿರನನ್ನು ಬರೋಕ್ಕೆ ಹೇಳಿದ್ರಂತೆ, ಅದನ್ನು ಹೇಳೋಕ್ಕೆ ಬಂದಿದ್ದರು ಅಂತ ಹೇಳ್ತಾನೆ. ಪಾಂಡವರು ಸುಖವಾಗಿದ್ರಾ ಅಂತ ಕೃಷ್ಣ ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ತನ್ನ ಸೋದರ ಮಾವ ಶಕುನಿ ಮತ್ತು ಸೂತಪುರ ಕರ್ಣ ಮತ್ತು ಅಶ್ವತ್ಥಾಮ ಇವರ ಸಹಾಯದಿಂದ ಏನೋ ಒಂದು ಒಳಸಂಚನ್ನು ದುರ್ಯೋಧನ ಮಾಡಿದ್ನಂತೆ, ಅದನ್ನು ಕೇಳಿ ಇವರಿಗೆಲ್ಲ ಆತಂಕ ಆಗಿತ್ತು ಅಂತ ಹೇಳ್ತಾನೆ. ನಾನು ಅವ್ರ ವಿಷಯ ಕೇಳಿದ್ದೀನಿ, ಏನು ಅವ್ರ ಒಳಸಂಚು ಅಂತ ಕೃಷ್ಣ ಕೇಳ್ತಾನೆ. ಪಾಂಡವರನ್ನ ಕೊಲ್ಲಿಸುವಂತಹ ಒಳಸಂಚು, ಅದಕ್ಕೆ ಪ್ರತಿಯಾಗಿ ಭೀಮ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದ.
ಇನ್ನು ತಾತ ಭೀಷ್ಮ ಮತ್ತು ಧೃತರಾಷ್ಟ್ರರ ಜೊತೆ ದೀರ್ಘವಾಗಿ ಚರ್ಚೆ ಮಾಡಿ ಇದಕ್ಕೆ ಒಂದು ಉಪಾಯ ಹುಡುಕ್ಲಿಕ್ಕೆ ಅಂದ್ಬಿಟ್ಟು ಯುಧಿಷ್ಠಿರನಿಗೆ ಹೇಳಿ ಕಳಿಸಿದ್ರಂತೆ ಅಂತ ಉದ್ಧವ ಹೇಳ್ತಾನೆ. ಯುಧಿಷ್ಠಿರ ಹೋದಾಗ ದೊರೆ ಏನು ಹೇಳ್ದ ಅಂತ ಕೃಷ್ಣ ಕೇಳ್ದ. ಆಗ ಉದ್ಧವ ಹೇಳ್ತಾನೆ, ದುರ್ಯೋಧನ ಮತ್ತು ಅವನ ಗೆಳೆಯರು ಒಂದು ದುರಂತ ಕೃತ್ಯಕ್ಕೆ ಸಿದ್ಧವಾಗ್ತಾ ಇದ್ದಾರೆ, ಕುರುಗಳಲ್ಲಿ ಸೋದರರ ಕಾಳಗ ಆಗೋ ಹಾಗಿದೆ ಅಂತ ಅನ್ನಂತೆ. ದುರ್ಯೋಧನ ಯಾವುದಕ್ಕಾದರೂ ಸಿದ್ಧ ಅಂತೆ ಅಂತ ಶ್ವೇತಕೇತನು ಮಧ್ಯಬಾಯ ಆಗ್ತಾನೆ. ಆಗ ಉದ್ಧವ ಹೇಳ್ತಾನೆ, ಅನಾಹುತವನ್ನು ತಪ್ಪಿಸ್ಲಿಕ್ಕೆ ಒಂದೇ ದಾರಿ ಇರೋದು ಯುಧಿಷ್ಠಿರ ಯುವರಾಜ ಪಟ್ಟವನ್ನು ಬಿಡಬೇಕು ಅಂತ ಧೃತರಾಷ್ಟ್ರ ಹೇಳಿದ್ನಂತೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಇದಕ್ಕೆ ಅವನು ಒಪ್ಕೊಂಡ ಅಂತ. ಹೌದು, ನಿಸ್ಸಂಕೋಚವಾಗಿ ಒಪ್ಕೊಂಡ. ಆದರೆ ಆ ಧೃತರಾಷ್ಟ್ರನಿಗೆ ತೃಪ್ತಿ ಇರಲಿಲ್ಲ. ಏಕೆಂತಂದರೆ ಜನರಿಗೆ ಪಾಂಡವರನ್ನು ಕಂಡ್ರೆ ಬಹಳ ಗೌರವ, ಅವರು ಹಸ್ತಿನಾಪುರದಲ್ಲಿ ಇದ್ದರೆ ದುರ್ಯೋಧನ ಯುವರಾಜ ಆಗೋಕ್ಕೆ ಸಾಧ್ಯ ಇಲ್ಲ, ಯುಧಿಷ್ಠಿರನೇ ಜನರ ಪ್ರೀತಿಯ ಪುತ್ಥಳಿ ಆಗ್ತಿದ್ದ, ಇದೆಲ್ಲ ಆ ದೊರೆಗೂ ಗೊತ್ತಿತ್ತು. ಹಾಗಾಗಿ ಅವನು ಆತಂಕದಲ್ಲಿ ಇದ್ದ ಅಂಥೇಳ್ಬಿಟ್ಟು ಉದ್ಧವ ಹಸ್ತಿನಾವತಿಯ ವಿಚಾರವನ್ನು ಕೃಷ್ಣನಿಗೆ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.